ಸರ್ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರೇನು ರೀ?
ಅಭಿಷೇಕ್ ರೀ ನನ್ನ ಹೆಸರು.
ಹ್ಞೂ ನೀವಾಗ ಇದನ್ನು ಕುರಿ ಫಾರ್ಮ್ ಮಾಡ್ತಾ ಇದ್ದೆ ಎಷ್ಟು ವರ್ಷ ಆಯ್ತು ರೀ?
ಮೂರು ವರ್ಷ ಆಯ್ತು ನಾವು ಮಾಡೋದು.
ಮೂರು ವರ್ಷ ಆಯಿತು.
ಹ್ಞೂ
ಮೊದಲು ಏನು ಮಾಡ್ತಿದ್ರಿ ನೀವು?
ನಂದು ಡಿಗ್ರಿ ಕಂಪ್ಲೀಟ್ ಆದಮೇಲೆ ನಾನು ಡೈರೆಕ್ಟ್ ಫಾರ್ಮಿಗೆ ಬಂದಿದ್ದು.
ಹೌದಾ?
ಹಾಂ, ಬೇರೆ ಎಲ್ಲ ಕೆಲಸ ಮಾಡಿಲ್ಲ.
ಹ್ಞೂ ಅದೇ ಡಿಗ್ರಿ ಮುಗಿದ್ಮೇಲೆಲ್ಲ ಹುಡುಗರೆಲ್ಲ ಬೇರೆ ಬೇರೆ ಕೆಲಸಕ್ಕೆ ಹೋಗ್ಬೇಕು ಹಂಗೆ ಹಿಂಗೆ ಅಂತಾರಲ್ಲ ರೀ, ನಿಮಗೆ ಇದು ಬರೋಕೆ ಏನು ಕಾರಣ ರೀ?
ಏನಿಲ್ಲ ಅಂದರೆ ಸ್ವಂತಕ್ಕೆ ಏನಾದರೂ ಒಂದು ಬಿಸ್ನೆಸ್ ಮಾಡ್ಬೇಕಂತ ಆಸೆ ಇತ್ತು.
ಹ್ಞೂ
ಇದು ಲೈಫ್ ಸ್ಟಾಕ್ ಫಾರ್ಮಿಂಗ್ ಮಾಡೋಣ ಅಂತ ಡಿಸೈಡ್ ಮಾಡಿ ಮಾಡಿದ್ದು.
ಹ್ಞೂ ಇದನ್ನು ಮಾಡಕ್ಕೆ ಏನು ಕಾರಣ ರೀ ನೀವು?
ಸ್ವಂತ ಬಿಸ್ನೆಸ್ಸಿಗೆ ಬಿಸ್ನೆಸ್ ಪರ್ಪಸ್ ಮಾಡ್ಬೋದು ಮಾಡೋ.
ಅಲ್ಲಲ್ಲ, ಅಂದ್ರೆ ನೀವು ಯಾರು ನೋಡೋದು ಇನ್ಸ್ಪಿರೇಷನ್ ಆದರು ಹೆಂಗೆ?
ಹ್ಞೂ ಇನ್ಸ್ಪಿರೇಷನ್ ಏನಿಲ್ಲ ರೀ, ಇನ್ಸ್ಪಿರೇಷನ್ ಅಂತ ಏನಿಲ್ಲ.
ಹ್ಞೂ
ಇದು ಲೈಫ್ ಸ್ಟಾಕ್ ಫಾರ್ಮಿಂಗಾಗ ಇದು ಬೆಸ್ಟ್. ಕೆಲಸ ಕಮ್ಮಿ ಜಾಸ್ತಿ ಇದೆ, ಏನು ಕೆಲಸ ಜಾಸ್ತಿ ಇರೋಂಗಿಲ್ಲ. ಈ ಪೋಲ್ಟ್ರಿ ಮತ್ತು ಇದು ಏನು ಡೈರಿ ಫಾರ್ಮಿಂಗ್ಕಿಂತ ಇದು ಇದು ಬೆಸ್ಟ್.
ಹ್ಞೂ
ಹ್ಞೂ
ಅಂದ್ರೆ ಸ್ವಲ್ಪ ಕೆಲಸ ಕಡಿಮೆ ಆದ್ರೂ ಚೆನ್ನಾಗಿ ಲಾಭ ಇದೆ.
ಲಾಭ ಲಾಭದಾಯಕ ಇರ್ತದೆ ಅಂತ ಮಾಡಿದ್ದು.
ಹೌದಾ?
ಹ್ಞೂ
ನೀವು ಇದನ್ನು ಕುರಿಗಳನ್ನು ಎಲ್ಲಿ ತರೋದ್ರಿ ನೀವು?
ನಾವು ಹಾವೇರಿ ಮಾರ್ಕೆಟ್ನಾಗ ತರ್ತೀವಿ.
ಹೌದ್ರಾ?
ಹ್ಞೂ
ತಂದಿದ್ದ ಫುಡ್ಡಿನ ಮೇಂಟೆನೆನ್ಸ್ ಎಲ್ಲ ಹೆಂಗೆ, ನೀರು ಕುಡಿಸೋದು?
ನೀರು ಗೀರೆಲ್ಲ ಟ್ವೆಂಟಿ ಫೋರ್ ಅವರ್ಸ್ ಇರ್ತಾವೆ ನೀರು, ನೀರಿಂದ ಇಲ್ಲ.
ಹ್ಞೂ
ಫೀಡ್ ಮೇಲೆ ಮೇವು ಮೇಂಟೈನ್ ಮಾಡ್ತೀವಿ ನಾವು ಟೈಮ್ ಟೈಮಿಗೆ.
ಇವಾಗ ಇಲ್ಲಿ ಈ ಫೀ ಇಲ್ಲಿದೆಯಲ್ಲ, ಇದೇ ಫೀಡನ್ನ ನೀವು ಕೊಡ್ತೀರಾ?
ಹೌದು,
ಎಷ್ಟು ಟೈಮ್ ರೀ ನೀವು ಫೀಡ್ ಕೊಡೋದು?
ಎರಡು ಟೈಮ್ ಫೀಡ್ ಕೊಡ್ತೀವಿ.
ಒಂದು ಕುರಿಗೆ ಎಷ್ಟು ಕೆ ಜಿ ಅಂತ ಕೊಡ್ತೀರಿ?
ಒಂದು ಕುರಿಗೆ ಕೆ ಜಿ ಗಂಟ್ಲೆ ಕೊಡಲ್ಲ, ಗ್ರಾಮ್ ಲೆಕ್ಕದಲ್ಲಿ ಸ್ಟಾರ್ಟಿಂಗ್ ಒಂದು ಒನ್ ಫಿಫ್ಟಿ ಟು ಹಂಡ್ರೆಡಿಂದ ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ ಸಣ್ಣದಿದ್ದಾಗ ಎಷ್ಟು ತಿಂಗಳದ್ರಿ ನೀವು ಕು ಕುರಿ ಮರಿ ತರೋದು?
ಹಾಂ, ಎರಡು ತಿಂಗಳದ್ದು ಮರಿ ತರ್ತೀವಿ.
ಎರಡು.
ಎರಡರಿಂದ ಎರಡೂವರೆ ತಿಂಗಳದ್ದು ಮರಿ ಸಿಗ್ತಾವೆ ಮಾರ್ಕೆಟ್ನಾಗ.
ಹ್ಞೂ ಅದು ತಂದ ಮೇಲೆ ಹೆಂಗೆ ಹಸಿರು ಹುಲ್ಲು ಹಾಕ್ತಿರೋ ಅಥವಾ ಹೆಂಗೋ?
ಹಸಿ ಮೇವು ಮೇಯ್ಸಲ್ಲ, ಹಸಿ ಮೇವಿಂದ ಗ್ರೋತ್ ಕಮ್ಮಿ, ಒಣ ಮೇವೇ ಜಾಸ್ತಿ ಮೇಯ್ಸೋದು.
ಹ್ಞೂ ಹ್ಞೂ
ಒಣ ಮೇವು ಹಾಕೋದು ನಾವು.
ಅಂದ್ರೆ ನೀವು ಒಂದಂತಕನ ಕ ಶೆಡ್ಡಲ್ಲಿ ಬಿಟ್ಬಿಟ್ಟು ಈ ಥರ ಹಿಂಗೆ ಅಡ್ಡಾಡ್ತಾ ಇದ್ದಾವಲ್ಲ, ಇದೇ ಥರನೇ ನೀವು ಮರಿಗಳನ್ನ ಸಾಕ್ತೀರ.
ಹೌದು, ಮರಿಗಳನ್ನ ಸಾಕೋದು. ಹೌದು.
ಮತ್ತು ಈಗ ಫುಡ್ ಫುಡ್ ಎಲ್ಲ ಫೀಡೆಲ್ಲ ಕೊಟ್ರಿ, ಎರಡು ಟೈಮ್ ಕೊಡ್ತೀರಿ ಫೀಡ್ನ?
ಹ್ಞೂ ಹೌದು, ಎರಡು ಟೈಮ್ ಫೀಡ್ ಕೊಡ್ತೀವಿ. ಒಂದು ಮೂರು ಹೊತ್ತು ಮೇವು ಹಾಕ್ತೀವಿ.
ಮೂರು ಹೊತ್ತು ಮೇವು ಹಾಕ್ತೀರ.
ಹ್ಞೂ ನಾವು ಬಿಳಿಜೋಳ ಸೊಪ್ಪೆ ಹಾಕ್ತೀವಿ, ಶೇಂಗಾ ಹೊಟ್ಟು, ಸೋಯಾಬೀನ್ ಹೊಟ್ಟು
ಯಾವ್ಯಾವ ಥರ ಮೇವು ಹಾಕ್ತೀರಿ? ಹ್ಞೂ ಅಂದ್ರೆ ಈ ಥರ ಸಣ್ಣದಾಗಿ ಕಟ್ ಮಾಡಿಬಿಟ್ಟೆ ಅದು ಸೊ ಅದೊಂದು ಮಿಷನ್ ಇದೆ ನಿಮ್ಮದು?
ಮಾಡಿ ಹಾಕೋದು. ಹೌದು.
ಹ್ಞೂ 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 ಮತ್ತು ನೀರಿಂದೆಲ್ಲ ಹೆಂಗೆ ಈಗ ಬುಟ್ಟಿಯಲ್ಲಿ, ಈ ಬುಟ್ಟಿ ಇದೆಯಲ್ಲ, ಈ ಬುಟ್ಟಿಯಲ್ಲೇ ನೀವು ಕೊಡಿಸೋದು?
ಹಾಂ, ಟ್ವೆಂಟಿ ಫೋರ್ ಅವರ್ಸ್ ಅದರಲ್ಲಿ ಫುಲ್ ನೀರು ತುಂಬಿಸಿದ್ರೆ ಅವು ಯಾವಾಗ ಬೇಕೋ ಅವು ಕುಡಿತಾವೆ.
ಕುಡಿತಾವು.
ಹೌದು.
ಅಂದ್ರೆ ಇದೇ ಶೆಡ್ಡಲ್ಲೇ ಇರೋದು ಇವು, ಮತ್ತು ಹೊರಗಡೆ ಹೆಂಗೇನು ಹೋಗಲ್ಲ?
ಹ್ಞೂ ಹ್ಞೂ ಹೊರಗಡೆ ಹೋಗಲ್ಲ. ಒಂದು ಸಾರಿ ಮಾರ್ಕೆಟಿಂದ ತಂದರೆ ಸೇಲ್ ಟೈಮನ್ನೇ ಹೊರಗೆ ಹೋಗೋದು.
ಹ್ಞೂ ಹೊರಗೆ ಹೋಗೋದು.
ಹ್ಞೂ
ಎಷ್ಟು ತಿಂಗಳ ಮಟ್ಟ ತಂದಿಂದ ಎಷ್ಟು ತಿಂಗಳ ಮಟ್ಟ ಮೇಯಿಸ್ತೀರಿ ನೀವು?
ಎರಡರಿಂದ ಎರಡೂವರೆ ತಿಂಗಳು ಸಾಕ್ತೀವಿ ನಾವು.
ಹೌದಾ?
ಹೌದು.
ಖರ್ಚು ಎಷ್ಟು ಬರುತ್ತೆ ರೀ ಇದಕ್ಕೆ?
ಮರಿಗೆ ಒಂದು ನಾವು ಮನೆ ಮೇವಿಂದ ಯೂಸ್ ಮಾಡೋದ್ರಿಂದ ಒಂದು ಹದಿನೈದು ನೂರಿಂದ ಹದಿನೆಂಟು ನೂರು ರೂಪಾಯಿ ಖರ್ಚು ಬರುತ್ತೆ ಮರಿಗೆ.
ಅಂದರೆ ಒಂದು ಮರಿಗೆ?
ಒಂದು ಮರಿಗೆ ನಾವು ಎಲ್ಲಿವರೆಗೂ ಸಾಕ್ತೀವೋ ಅಲ್ಲಿ ಒಂದು ಎರಡರಿಂದ ಎರಡೂವರೆ ತಿಂಗಳಿಗೆ.
ಹಾಂ ಹಾಂ
ಹ್ಞೂ
ಎರಡೂವರೆ ತಿಂಗಳಿಗೆ. ಹಾಂ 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 ಮತ್ತು ನೀವು ಸೇಲ್ ಮಾಡೋದೆಲ್ಲ ಹೆಂಗೆ, ಯಾವ ರೇಟಿಗೆ ಮಾರ್ತೀರಾ?
ಸೇಲ್ ಅದು ಡಿಪೆಂಡ್ ಮರಿ ಮೇಲೆ ಇರುತ್ತೆ ರೀ.
ಹ್ಞೂ
ಮರಿ ಹೆಂಗೆ ಗ್ರೋತ್ ಆಗಿರ್ತೈತಿ ಅದ್ರ ಮೇಲೆ ಸೇಲ್ಸ್ ಇರ್ತೈತಿ.
ಹ್ಞೂ ಒಂದು ಮರಿನ ಎಷ್ಟು ಅಮೌಂಟ್ ಕೊಡ್ತಾ ಇರ್ತೀರಾ?
ಒಂದು ಎಂಟು ಸಾವಿರದವರೆಗೂ, ಏಳುವರೆಯಿಂದ ಎಂಟು ಸಾವಿರ ಮರಿ ತರ್ತೀವಿ ನಾವು.
ಹ್ಞೂ. ನೀವು ಎರಡೂವರೆ ತಿಂಗಳು ಮೇಯ್ಸ್ತಾನಂದ್ರಿ, ಮೇಸಿಂದ ಎಷ್ಟು ಅಮೌಂಟ್ ಕೊಡ್ತೀರ ಅದನ್ನು ನೀವು?
ಹ್ಞೂ ಹನ್ನೊಂದುವರೆಯಿಂದ ಹನ್ನೆರಡು ಸಾವಿರ. ಹ್ಞೂ ಡಿಪೆಂಡ್ಸ್, ಅದು ಮರಿ ಹೆಂಗೆ ಗ್ರೋತ್ ಆಗಿರುತ್ತೆ ಅದ್ರ ಮೇಲೆ ಡಿಪೆಂಡ್.
ಹನ್ನೆರಡು ಸಾವಿರ. ಹೌದಾ?
ಒಂದೊಂದು ಸರಿ ಮಳೆಗಾಲದಾಗೆಲ್ಲ ಮರಿ ಗ್ರೋತ್ ಆಗಿರಲ್ಲ, ಅವೆಲ್ಲ ಇನ್ನೂ ಹನ್ನೊಂದು ಸಾವಿರದ ಒಳಗೆ ಹೋಗಿರ್ತವೆ ಮರಿ.
ಹ್ಞೂ ಹ್ಞೂ ಹ್ಞೂ.
ಹಂಗೆ.
ಒಟ್ಟು ಒಂದು ಮರಿ ತಂದಿಂದ ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ನಿಮ್ಗೆ ಹೆಚ್ಚಿನ ಅಮೌಂಟ್ ಸಿಗುತ್ತೆ ಅದ್ರ ಮೇಲೆ.
ಹೌದು, ಸಿಗುತ್ತೆ.
ಅದಕ್ಕೆ ಒಂದರಿಂದ ಒಂದೂವರೆ ಸಾವಿರ ನಿಮ್ಗೆ ಖರ್ಚಾಗುತ್ತೆ.
ಖರ್ಚಾಗುತ್ತೆ. ಒಂದು ಅರ್ಧ ಖರ್ಚು, ಒಂದು ಮೂರುವರೆ ಸಾವಿರ ಉಳಿದ್ರೆ ಅದರಲ್ಲಿ ಒಂದು ಅರ್ಧ ಖರ್ಚು, ಒಂದು ಅರ್ಧ ಲಾಭ.
ಹ್ಞೂ. ಒಟ್ಟು ಎಷ್ಟು ಕುರಿನ ಸಾಕ್ತೀರಿ ನೀವು?
ನಾವು ಅರವತ್ತರಿಂದ ಒಂದು ಎಂಬತ್ತುವರೆಗೂ ಸಾಕ್ತೀವಿ.
ಸಾಕ್ತೀರಿ.
ಹೌದು.
ಇವಾಗ ಮೂರು ವರ್ಷ ಆಯ್ತಂದ್ರಿ, ಎಷ್ಟು ಬ್ಯಾಚನ್ನು ಸಾಕಿದ್ರಿ ನೀವೀಗ?
ಹ್ಞೂ ಈಗ ಸದ್ಯಕ್ಕೆ ಈಗ ನನ್ನ ಸದ್ಯ ಫಾರ್ಮಲ್ಲಿರೋದು ಹದಿನಾಲ್ಕನೇ ಬ್ಯಾಚ್.
ಹದಿನಾಲ್ಕನೇ ಬ್ಯಾಚು ಮೂರು ವರ್ಷದಲ್ಲಿ.
ಹೌದು. ಹ್ಞೂ
ಹ್ಞೂ ಹ್ಞೂ. ಇವಾಗ ಇಲ್ಲಿವರೆಗೂ ಅಂದ್ರೆ ಎಷ್ಟು ಒಮ್ಮೆ ಕೊಟ್ಟಾಗ ಎಷ್ಟು ಲಾಭ ಆಗುತ್ತೆ ರೀ? ಒಮ್ಮೆ ಅರವತ್ತು ಕುರಿ ಎಂಬತ್ತು ಕುರಿ ಕೊಟ್ರಲ್ಲ, ಎಷ್ಟರ ಮಟ್ಟ ಇನ್ಕಮ್ ಆಗುತ್ತೆ?
ಹ್ಞೂ ಈಗ ಒಂದು ಐವತ್ತು ಕುರಿದು ಲೆಕ್ಕ ಹಿಡಿದ್ರೆ ಒಂದು ಎಂಬತ್ತು ಸಾವಿರ ಲಾಭ ಆಗುತ್ತೆ.
ಎಂಬತ್ತು ಸಾವಿರ ಲಾಭ ಆಗುತ್ತೆ
ಒಂದು ಒಂದು ಬ್ಯಾಚಿಗೆ ಐವತ್ತು ಕುರಿ ಲೆಕ್ಕಕ್ಕೆ.
ಎರಡರಿಂದ ಎರಡೂವರೆ ತಿಂಗಳಿಗೆ.
ಹ್ಞೂ
ಅಂದರೆ ನಮ್ಮ ರೈತರೆಲ್ಲರೂ ಅಂತ ಈಗ ನಿಮ್ಮಂಥ ಯುವಕರೆಲ್ಲ ಹೊರಗಡೆ ಕೆಲಸಕ್ಕೆ ಹೋಗೋಣಪ್ಪ, ಏನು ಕಮ್ತ ನಮ್ಮ ಅಪ್ಪನ ಕಮ್ತ, ಹ್ಞೂ ಅದು ಅದು ಜನ ಅದೇ ಥಿಂಕಲ್ಲೇ ಇದ್ದಾರೆ ಹುಡುಗರು.
ಹ್ಞೂ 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 ಹೌದು.
ಹ್ಞೂ. ಬೆಂಗಳೂರು, ಮಂಗಳೂರು, ಹುಬ್ಳಿ ಹಿಂಗೆಲ್ಲ ಹೋಗ್ತಾ ಇದ್ದಾರೆ. ಅವ್ರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ಸ್ವಂತ ಉದ್ಯೋಗ ಚಲೋ, ಬಟ್ ಇದ್ರೊಳಗೆ ರಿಸ್ಕ್ ಫ್ಯಾಕ್ಟ್ರ್ ಜಾಸ್ತಿ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ನೋಡ್ಕೊಂಡು ಮಾಡಬೇಕು. ಹ್ಞೂ ಕೆಲವೊಂದಿಷ್ಟು ಜನ ಬಂಡವಾಳ ಹಾಕಕ್ಕೆ ಹೆದರ್ತಾರೆ.
ಹ್ಞೂ
ಬಂಡವಾಳ ಹಾಕಿದ ಮೇಲೆ ಅದನ್ನ ಹೆಂಗೆ ಮತ್ತೆ ವಾಪಸ್ ತೆಗಿಬೇಕಲ್ಲ, ಅದನ್ನೊಂದು ಯೋಚನೆ ಮಾಡ್ತಾರೆ.
ಹ್ಞೂ
ಕೆಲವೊಂದಿಷ್ಟು ಕಡೆ ಜನದ ಕಡೆ ಬಂಡವಾಳ ಇರಲ್ಲ, ಹಾಕಬೇಕು ಮಾಡ್ಬೇಕಂತ ಇರ್ತೈತಿ, ಬಂಡವಾಳ ಇರಲ್ಲ.
ಹ್ಞೂ.
ಹಾಗಾಗಿ ಒಂದಿಷ್ಟು ಲೋನ್ಸ್ ಅದಾವು.
ಅಂದ್ರೆ ಸರ್ಕಾರದಿಂದ ಲೋನ್.
ಲೋನ್ ಸರ್ಕಾರದಿಂದ ಲೋನ್ ಅದಾವು, ಲೋನ್ ಥ್ರೂ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಲೋನ್ ಅಂದ್ರೆ ಯಾವ ಟೈಪ್ ತೊಗೋಬೋದು, ಎಲ್ಲಿ ತೊಗೋಬೋದು ರೀ ಅದನ್ನ?
ಅದು ಅದೇ ಬ್ಯಾಂಕಲ್ಲಿ ಲೋನು.
ಹ್ಞೂ
ಅದು ಸರ್ಕಾರದಿಂದ ಒಂದು ಎರಡು ಮೂರು ಥರ ಸ್ಕೀಮ್ಸ್ ಅದಾವು, ಸಬ್ಸಿಡಿ ಸ್ಕೀಮ್ ಅದಾವು, ಅದರಲ್ಲಿ ಲೋನ್ ಮಾಡ್ಕೊಂಡು ಮಾಡ್ಬೋದು.
ಹ್ಞೂ ಹ್ಞೂ. ಯಾವ ಸ್ಕೀಮ್ ಅಂತ ಏನಾದರೂ ಗೊತ್ತಿದ್ದಾವ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
P M P M E G P ಅಂತ ಒಂದು ಲೋನ್ ಇದೆ, Pradhan Mantri and employment generation programme ಅಂತ.
ಹಾಂ.
ಅದು ಬಿಟ್ಟರೆ ಇನ್ನೊಂದು ನ್ಯಾಷನಲ್ ಲೈಫ್ ಸ್ಟಾಕ್ ಅಂತಂದು ಒಂದಿದೆ, ಮುದ್ರಾದೊಂದು ಸ್ಕೀಮ್ ಇದೆ.
ಹ್ಞೂ. ನೀವು ಯಾವ ಟೈಪ್ ಯಾವ ಸ್ಕೀಮಲ್ಲಿ ತೊಗೊಂಡ್ರಿ?
ನಾನು ತೊಗೊಂಡಿದ್ದು ಪಿ ಎಮ್ ಇ ಜಿ ಪಿಯಲ್ಲಿ ತೊಗೊಂಡಿದ್ದು scheme, P M E G ಪಿಯಲ್ಲಿ ತೊಗೊಂಡಿದ್ದು.
ಹ್ಞೂ.
ಅದು ತರ್ಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ ಅದಕ್ಕೆ.
ತರ್ಟಿ ಫೈವ್ ಪರ್ಸೆಂಟ್ ಎಷ್ಟು ಲಕ್ಷ ತೊಗೊಂಡಿದ್ರಿ ನೀವು?
ಹೌದು, ನಾನು ಟ್ವೆಂಟಿ ಲ್ಯಾಕ್ಸ್ ತೊಗೊಂಡಿದ್ದೆ.
ಟ್ವೆಂಟಿ ಲ್ಯಾಕ್ಸು.
ಹ್ಞೂ
ಎಷ್ಟು ವರ್ಷ ಇರುತ್ತೆ ರೀ ಅದಕ್ಕೆ?
ಅದು ಟೆನ್ಯೂರ್ ಬಂದು ಅರವತ್ತು ಕಂತು, ಅಂದರೆ ಐದು ವರ್ಷ. ಐದು ವರ್ಷದಲ್ಲಿ ಲೋನ್ ನಾನು ಬ್ಯಾಕ್ ಕಟ್ಟಬೇಕು.
ಐದು ವರ್ಷ.
ಅದ್ರ ಸಬ್ಸಿಡಿ ಆಗಿರುತ್ತಲ್ಲ, ಸ್ವಲ್ಪ ಬೇಗ ಲೋನ್ ಕ್ಲೋಸ್ ಆಗುತ್ತೆ.
ಇದು ಶೆಡ್ ಗಿಡ್ ಕಟ್ಟೋಕ್ಕೆಲ್ಲ ಅದ ಲೋನಲ್ಲೇ?
ಅದೇ ಲೋನಲ್ಲೇ ಎಲ್ಲ ನಾನು ಮಾಡಿದ್ದು.
ಇದಕ್ಕೆ ಖರ್ಚು ಗಿರ್ಚೆಲ್ಲ ಎಷ್ಟು ಬಂತು ರೀ?
ನಮ್ಮ ಶೆಡ್ಡಿಗೆ ಒಂದು ಹತ್ತರಿಂದ ಹನ್ನೊಂದು ಹೋಗೈತಿ. ಬರೀ ಶೆಡ್, ಹೌದು, ಬರೀ ಶೆಡ್ಡಿಗೆ ನಾನು ಅಷ್ಟು ಖರ್ಚು ಮಾಡೀನಿ.
ಶೆಡ್ಡಿಗೆ ಹತ್ತರಿಂದ ಹನ್ನೊಂದು ಲಕ್ಷ. ಹೌದಾ?
ಮೇಲೆ ಕುರಿಗೆ ಮೇವಿಗೆ ಅಂತ ಒಂದಿಷ್ಟು ಖರ್ಚು.
ಹ್ಞೂ. ಇವು ಕೆಳಗಡೆ ಹಾಕಿದ್ರಲ್ಲ ಇವು ಇವು ಹೆಂಗೆ ರೀ ಸಿಗ್ತಾವೆ ರೀ, ಎಲ್ಲಿ ಸಿಗ್ತಾವೆ ಇವು?
ಮ್ಯಾಟ್ ನಾವು ಬೆಂಗಳೂರಿಂದ ತರಿಸಿದ್ದೆ.
ಹ್ಞೂ.
ಅದು ಸ್ಕ್ವೇರ್ ಫುಟ್ ಲೆಕ್ಕದಲ್ಲಿ ಸಿಕ್ತು.
ಹೆಂಗೆ ಸ್ಕ್ವೇರ್ ಫುಟ್ ಸಿಗ್ತಾವೆ ರೀ ಇವು?
ನೂರು ನೂರ ಹತ್ತು ರೂಪಾಯಿ ಸ್ಕ್ವೇರ್ ಫುಟ್ ಇದೆ.
ಎಷ್ಟು ಸ್ಕ್ವೇರ್ ಫುಟ್ ಇದ್ರಿ ಇದು?
ಇದು ಒಂಬೈನೂರು ಸ್ಕ್ವೇರ್ ಫುಟ್ ಇದೆ.
ಒಂಬೈನೂರು. ಇದೇ ಅಮೌಂಟ್ ಎಷ್ಟಾಗುತ್ತೆ ರೀ?
ಅದೇ ಒಂದು ಲಕ್ಷ ಚಿಲ್ಲರೆ ಆಗುತ್ತೆ.
ಹೌದಾ?
ಹ್ಞೂ ಅದೇ ಅದೆಲ್ಲ ಅದೆಲ್ಲ ಹಾವೇರಿ ಹಾವೇರಿ ಅಂದ್ರೆ
ಮತ್ತು ಶೆಡ್ಡು ತಗಡು ಗಿಡ ಎಲ್ಲ ಎಲ್ಲಿ? ಹಾವೇರಿನಾ? ಅಂದರೆ ನೀವೇ ಮಾಡಿಸಿದ್ ನಿಂತು ಮಾಡಿಸಿದ್ರಾ ಅಥವಾ ಯಾರಿಗಾರ ಗುತ್ತಿಗೆ ಕೊಟ್ಟು?
ನಾವೇ ನಿಂತು ಇಲ್ಲ ನಾವೇ ನಿಂತ್ಕೊಂಡು ಮಾಡಿಸಿದ್ದು.
ಹೌದಾ?
ಹ್ಞೂ
ಒಟ್ಟೆ total thirty
Thirty five thirty six twenty five.
thirty six twenty five.
ಹ್ಞೂ.
ಎಷ್ಟು ಮಿನಿಮಮ್ ಎಷ್ಟು ಕುರಿಯನ್ನು ಸಾಕ್ಬೋದು ರೀ ಈ ಶೆಡ್ಡಲ್ಲಿ?
ಈ ಶೆಡ್ಡಲ್ಲಿ ನೂರು ಮರಿ ಸಾಕ್ಬೋದು.
ನೂರು ಮರಿ.
ಹೌದು
ಹ್ಞೂ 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 ಬಣಿವೆ ಎಲ್ಲ ನೀವು ಎಲ್ಲ ಹಿಂಗೆ ಕೆಳಗಡೆನೇ ಇದೆಯಲ್ಲ, ಇದು ಇದೇ ಥರನ ನೀವು ಉಟ್ಕೊಳೋದು ಅಂದ್ರೆ ಕಟ್ ಮಾಡೇ ನೀವು ಇದು ಮಾಡ್ತೀರ ಅದನ್ನು?
ಹೌದು ಹೌದು. ಹಾಂ, ಫಸ್ಟೇ ಕಟ್ ಮಾಡಿ.
ಅಂದ್ರೆ ನಿಮ್ಮದೇ ಹೊಲ ಐತಾ?
ಹೌದು, ನಮ್ಮದೇ ಹೊಲ ಇದು.
ಹ್ಞೂ. ಎಷ್ಟು ಎಕರೆ ಮಾಡ್ತೀರಿ ನೀವು ಜಮೀನು?
ಎಂಟು ಎಕರೆ ನಮ್ಮದು ಹೊಲ ಐತ್ರಿ ಮನೇದು.
ಅಂದರೆ ನಿಮ್ಮ ಹೊಲದಲ್ಲೇ ಬೆಳೆದಂಥ ಫುಡ್ಡನ್ನ ನೀವು ಯೂಸ್ ಮಾಡೋದು.
ಯೂಸ್ ಮಾಡೋದು ಅಂದರೆ ಖರ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ.
ಹ್ಞೂ.
ಹಂಗಂದ್ರೆ ನಿಮ್ಗೆ ಖರ್ಚುನು ಕಮ್ಮಿ ಆಗುತ್ತಾ, ನಿಮ್ಗೆ ಬೇರೆ ಕಡೆಯಿಂದ ಫುಡ್ ತರ್ಬೇಕನ್ನೋ ಟೆನ್ಷನೂ ಇಲ್ಲ.
ಟೆನ್ಷನ್ ಇರಲ್ಲ.
ಹಾಂ.
ಹ್ಞೂ
ಅಂದ್ರೆ ಹಿಂಗೆ ಇದು ಶೇಂಗಾ ಹೊಟ್ಟು, ಸೋಯಾಬೀನ್ ಹೊಟ್ಟು ಈ ಥರ ಕೊಡ್ತೀರಾ?
ಹ್ಞೂ, ಬಿಳಿ ಜೋಳ ಸೊಪ್ಪಿ.
ಬೀಜ ಸೊಪ್ಪಿ ಅಂದ್ರೆ ಅದನ್ನ ಸಣ್ಣ ಸಣ್ಣ ಕಟ್ ಮಾಡೋದು.
ಹ್ಞೂ, ಕಟ್ ಮಾಡಿ ಕೊಡೋದು.
ಹ್ಞೂ. ಹಸಿ ಮೇವು ಹಿಂಗೆ ಗೋವಿನ ಜೋಳದ ಇದು ಬಂದಿರುತ್ತಲ್ಲ, ಅದು ಅದ ಸೈಲೇಜ್ ಮಾಡಿಸ್ತೀರಾ?
ಸೈಲೇಜ್ ಕೊಡ್ಬೋದು. ಹಾಂ, ಇಲ್ಲ ಇಲ್ಲ ಇಲ್ಲ, ನಾವೇನು ಕೊಡಲ್ಲ.
ಹ್ಞೂ ಹ್ಞೂ.
ನಮ್ಗೆ ಒಣಮೇವು ಜಾಸ್ತಿ ಇರುತ್ತೆ, ಸೈಲೇಜೇನು ನಾವು ತಲೆ ಕೆಡ್ಸ್ಕೊಳಂಗಿಲ್ಲ.
ಹೌದಾ?
ಫೀಡ್ ಮೆಕ್ಕೆಜೋಳ, ಸೋಯಾಬೀನ್ ಅವೆಲ್ಲ ಫೀಡ್ ಕೊಡ್ತೀವಿ. ಹಾಗಾಗಿ ನಾವು ಸೈಲೇಜ್ ಎಲ್ಲ ಅದು ಮತ್ತೆ ಖರ್ಚು.
ಹ್ಞೂ ಹ್ಞೂ. ಹೌದಾ?
ಹ್ಞೂ.
ಇದಕ್ಕೆ ರೋಗ ಈಗ ಬಂದಾಗೆಲ್ಲ ಹೆಂಗೆ ಇದು ಮೇಂಟೆನೆನ್ಸ್ ಮಾಡ್ತೀರಿ ನೀವು?
ರೋಗ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಒಂದು ವ್ಯಾಕ್ಸಿನ್ ಮಾಡಿಸ್ತೀವಿ, ಒಂದು ಎರಡು ಮೂರು ವ್ಯಾಕ್ಸಿನ್ ಮಾಡಿಸ್ತೀವಿ.
ಹ್ಞೂ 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 ಹ್ಞೂ
ಡಿವಾರ್ಮಿಂಗ್ ಎಲ್ಲ ಮಾಡಿರ್ತೀವಿ. ನಾರ್ಮಲ್ಲಾಗಿ ವೈರಲ್ ರೋಗ ಬರೋದು ಕಮ್ಮಿ ಈ ಥರ ಫಾರ್ಮಲ್ಲಿ.
ಹ್ಞೂ
ಬಂದರೂ ನಾವು ಅದನ್ನ ಮೆಡಿಕೇಷನ್ ಮಾಡ್ತೀವಿ.
ವ್ಯಾಕ್ಸಿನ್ ಎಲ್ಲ ಕೊಡ್ತೇನೆ ಅಂದ್ರೆ ನೀವು ಈಗ ಎರಡು ತಿಂಗಳ ಎರಡೂವರೆ ತಿಂಗಳು ಮೇಂಟೆನೆನ್ಸ್ ಮಾಡ್ತೀರಿ ನೀವು ತಂದಿಂದ.
ಹೌದು ಹೌದು. ಹಾಂ,
ಎಷ್ಟು ಟೈಮ್ ಅದಕ್ಕೆ ಮೇಂಟೆನೆನ್ಸ್ ಅಂದ್ರೆ ವ್ಯಾಕ್ಸಿನ್ ಕೊಡೋದು, ರೋಗ ಬಂದ್ರೆ ಕಂಟ್ರೋಲ್ ಮಾಡೋದು ನೀವು?
ನಾವು ಆಲ್ಮೋಸ್ಟ್ ಎವ್ರಿ ಬ್ಯಾಚ್ ನಾವು ಪಿ ಪಿ ಆರ್ ಅಂತೂ ಕಂಪಲ್ಸರಿ ವ್ಯಾಕ್ಸಿನ್ ಮಾಡಿಸ್ತೀವಿ.
ಹ್ಞೂ
ಬಿಟ್ಟರೆ ಡಿಪೆಂಡ್ಸ್, ಅದು ಮರಿ ಮೇಲೆ ಹೋಗುತ್ತೆ. ಇ ಟಿ ಅಥವಾ ಹೆಚ್ ಎಸ್ ಅಥವಾ ಶೀಪಾಕ್ಸ್ ಅಂತ ಈ ಒಂದು ಇದ್ರದ್ದು ಬರ್ತೈತೆ ರೋಗ.
ಹ್ಞೂ
ಈಗ ಮನುಷ್ಯರಿಗೆ ಹೆಂಗೆ ಇದು ಆಗ್ತಾವಲ್ಲ, ಅಮ್ಮ ಗುಳ್ಳೆ ಆಗ್ತಾವಲ್ಲ, ಹಾಂ, ಆ ಥರದ್ದು ಇದು ಶಿ ಇದಕ್ಕೂ ಇದಕ್ಕೂ ಬರ್ತೈತಿ.
ಹ್ಞೂ ಗುಳ್ಳೆ ಆಗ್ತಾವ,
ಶಿ ಹಾಂ, ಆ ಥರ ಆದಾಗ ಅದಕ್ಕೆ ಶೀಪಾಕ್ಸ್ ಅಂತ ಮಾಡಿಸ್ತೀವಿ.
ಗುಳ್ಳೆ ಆಗ್ತಾವೆ. ಹ್ಞೂ ಹ್ಞೂ
ಬಿಫೋರ್ ಅದೇನಾರ ವೈರಲ್ ಇತ್ತಂದರೆ ಮಾಡಿಸ್ತೀವಿ.
ಹ್ಞೂ. ಹೌದಾ?
ಹ್ಞೂ
ಈಗ ನೀವೇನು ಫುಡ್ ಹೇಳಿದ್ರಲ್ಲ, ಇದು ಫೀಡ್ ಹೋಮ್ ಕೊಡ್ತೀರಾ?
ಹ್ಞೂ.
ಮೂರು ಟೈಮು ಫುಡ್ ಮೇವು ಹಾಕ್ತೀರಿ, ಎರಡು ಟೈಮು ಫೀಡ್ ಕೊಡ್ತೀರಿ.
ಮೇವು ಕೊಡ್ತೀವಿ. ಹೌದು, ಫೀಡ್ ಹಾಕ್ತೀವಿ. ಹ್ಞೂ.
ಅದು ಬಿಟ್ಟರೆ ನೀರೆಲ್ಲ ಅದ ಕುಡ್ಕೊತತಿ.
ಟ್ವೆಂಟಿ ಫೋರ್ ಅವರ್ಸ್ ನೀರು ಕೊಡ್ತೀವಿ ನಾವು.
ಹ್ಞೂ.
ಹ್ಞೂ
ಅಂದ್ರೆ ಇವಾಗ ನಮ್ಮ ನಮ್ಮ ರೈತರು ಅಥವಾ ನಮ್ಮ ರೈತರ ಮಕ್ಕಳೆಲ್ಲ ಬಿಟ್ಟು ಬೆಂಗಳೂರು ಸೈಡೆಲ್ಲ ಹೋಗ್ತಾ ಇದ್ದಾರೆ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಹ್ಞೂ ಹ್ಞೂ. ಇಲ್ಲ ಅಂದ್ರೆ ಅವ್ರವ್ರ ವೈಯಕ್ತಿಕ ಒಂದು ವಿಚಾರ.
ಹ್ಞೂ.
ಬಿಟ್ಟರೆ ಸ್ವಂತ ಉದ್ಯೋಗ ಮಾಡ್ಬೇಕು. ಸ್ವಂತ ಉದ್ಯೋಗ ಮಾಡಿದರೆ ನಾವು ಈ ನಮ್ಮ ನಮ್ಮ ಆಸೆಗಳನ್ನ ನಾವು ಇದು ಮಾಡ್ಕೊಳಕ್ಕಾಗೋದು.
ಹಾಂ.
ಈಗ ಸುಮ್ಮನೆ ಏನೋ ಒಂದು ಎಲ್ಲೋ ಹೋಗಿ ಒಬ್ಬರ ಕೈಯಲ್ಲಿ ದುಡಿಯೋದು ಬದಲು ಸ್ವಂತ ಉದ್ಯೋಗ ಇರಬೇಕು.
ಹ್ಞೂ
ಸಣ್ಣದೇ ಇರಲಿ ಅಥವಾ ದೊಡ್ಡದೇ ಇರಲಿ, ಅವ್ರವ್ರ ಇದ್ರ ಮೇಲೆ ಬಿಟ್ಟು ಡಿಪೆಂಡ್.
ಹ್ಞೂ. ಹೌದಾ?
ಹ್ಞೂ, ಸ್ವಂತ ಉದ್ಯೋಗ ಇದ್ದರೆ ಬೆಸ್ಟ್.
ಹೆಂಗೆ ಇವಾಗ ನೀವು ಮೂರು ವರ್ಷ ಆಯ್ತಂದ್ರೆ ಈಗ ಲೋನ್ ತೊಗೊಂಡು ನೀವು ಅಷ್ಟು ಲೋನ್ಗಳೆಲ್ಲ ಬೇರೆ ಬೇರೆ ಇದರಲ್ಲಿ ಕೊಡ್ತಾರಾ?
ಹ್ಞೂ ಹ್ಞೂ. ಕೊಡ್ತಾರೆ.
ಹ್ಞೂ
ಅಂದರೆ ಅದೇ ಹೇಳಿದ್ನಲ್ಲ, ಅದು ಈಗ ಲೋನ್ ಹೆಂಗೆ ಕೊಡ್ತಾರೆ ಅಂದ್ರೆ ಅವ್ರ ಶೂರಿಟಿ ಮೇಲೆ ಡಿಪೆಂಡ್.
ಹ್ಞೂ ಹ್ಞೂ ಹ್ಞೂ
ಅವರು ಆಸ್ತಿ ಎಲ್ಲ ನೋಡ್ತಾರಲ್ಲ ಅವರು, ಹಾಗೆ ಸುಮ್ಮನೆ ಲೋನ್ ಕೊಡೋಲ್ಲ.
ಹ್ಞೂ.
ಅದನ್ನ ನೋಡಿಕೊಂಡು ಮಾಡ್ಬೇಕು ಲೋನ್.
ಇವಾಗ ನಮ್ಮ ರೈತರು ಹೆಂಗಿದಾರೆ ಅಂದ್ರೆ ಒಂದು ಎರಡು ಎಕರೆ ಮೂರು ಎಕರೆ ಐತ್ರಿಪ್ಪ ಅವ್ರದ್ದಂದ್ರೆ ಅವ್ರಿಗೆ ಎಷ್ಟು ಮಟ್ಟ ಲೋನ್ ಸಿಗುತ್ತಾ ಹೆಂಗೆ ರೀ?
ಹ್ಞೂ.
ಐದು ಲಕ್ಷ ಹತ್ತು ಲಕ್ಷದವರೆಗೂ ತೊಗೋಬೋದು.
ಹತ್ತು ಲಕ್ಷದವರೆಗೂ ತೊಗೋಬೋದು.
ತೊಗೋಬೋದು, ಐದು ಲಕ್ಷ ಆರು ಲಕ್ಷ ತೊಗೋಬೋದು.
ಹ್ಞೂ ಇವಾಗ ಇದು ಹತ್ತು ಲಕ್ಷದವರೆಗೂ ಶೆಡ್ ಮಾಡೇನಿ ಅಂದ್ರೆ ನೀವು ಇದಕ್ಕಿಂತ ಕಮ್ಮಿ ಒಳಗೂ ಮಾಡೋಕ್ಕಾಗತ್ತಾ?
ಮಾಡ್ಬೋದು. ಶೆಡ್ ಇದಕ್ಕಿಂತ ಕಮ್ಮಿನ ಕಮ್ಮಿನೂ ಮಾಡ್ಬೋದು.
ಹ್ಞೂ
ಸೆಕೆಂಡ್ಸಲ್ಲಿ ಕಬ್ಬಣ ತೊಗೋಬೋದು.
ಹ್ಞೂ
ಆಮೇಲೆ ಈ ಮ್ಯಾಟ್ ಹಾಕೋ ಬದಲು ಕಟ್ಟಿಗೆ ಹಾಕ್ಬೋದು, ಇಲ್ಲ ನೆಲದಲ್ಲೇ ಸಾಕ್ಬೋದು ಕುರಿನ.
ಹ್ಞೂ
ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೆಲದಲ್ಲೇ ಸಾಕಿ ಬರ್ತಾ ಬರ್ತಾ ಅವ್ರದ್ದು ಇನ್ಕಮ್ ಮೇಲೆ ಒಂದು ಹೊಸ ಶೆಡ್ ನಮ್ಮ ಥರ ಹೈಟೆಕ್ ಶೆಡ್ ಮಾಡ್ಕೊಂಡು ಮಾಡ್ಬೋದು.
ಹ್ಞೂ ಹ್ಞೂ ಹೌದು. ಅಂದರೆ ಅವಾಗ ಹಿಂಗೆ ಕಸ ಹೊಡೆಯೋದು ಅದು ಖರ್ಚು ಸ್ವಲ್ಪ ಕಮ್ಮಿ ಆಗುತ್ತೆ, ಲೇಬರ್ ಚಾರ್ಜ್ ಕಮ್ಮಿ ಆಗುತ್ತೆ.
ಕಮ್ಮಿ ಹೌದು ಹೌದು.
ಅಂದ್ರೆ ನೀವು ಇದನ್ನ ಎಷ್ಟು ಜನ ಮೇಂಟೈನ್ ಮಾಡ್ತೀರಿ ಇದನ್ನು?
ಇದು ನಾನೊಬ್ಬನೇ ಮೇಂಟೈನ್. ಈ ಥರ ಹೈಟೆಕ್ ಶೆಡ್ ಇದ್ದರೆ ಒಂದು ನೂರು ಮರಿನ ಒಬ್ಬರೇ ಸಾಕ್ಬೋದು.
ಹೌದಾ?
ಹಾಂ, ಯಾರು ಲೇಬರ್ ಅವಶ್ಯಕತೆ ಇರಲ್ಲ.
ಹ್ಞೂ ಇವಾಗ ಒಂದು ನಿಮ್ಮ ಶೆಡ್ಡಲ್ಲಿ ಒಂದು ಅರವತ್ತರಿಂದ ಎಂಬತ್ತು ಮರಿ ಇದಾವ್ರಿ ಇವಾಗ.
ಹ್ಞೂ ಹೌದು
ಇದನ್ನು ನೀವು ಒಬ್ಬರೇ ಮೇಂಟೈನ್ ಮಾಡೋದು ಮೂರು ವರ್ಷದಿಂದನೂ?
ಹೌದು ಹೌದು, ಒಬ್ಬರೇ. ಹಾಂ ಹೌದು.
ಹ್ಞೂ ಹ್ಞೂ ಒಳ್ಳೆ ಚೆನ್ನಾಗಿ ಇದು ಗ್ರೋತ್ ಇದೆ ರೀ ಹೆಂಗಂದ್ರೆ.
ಹ್ಞೂ ನಾವಿಲ್ಲ ಅಂದರೆ ನಮ್ಮ ತಮ್ಮ ನೋಡ್ಕೊತಾನೆ.
ಹಾಂ, ಅಂದರೆ ನೀವು ಕಮ್ತಾ ಬೇಸಾಯನೂ ಮಾಡ್ಕೊಂತನೇ ಇದನ್ನು ಮಾಡ್ತೀರಿ.
ಇದನ್ನು ಮಾಡ್ತೀವಿ.
ಹ್ಞೂ ಹ್ಞೂ ಮತ್ತು ಬೇರೆ ಬಿಸ್ನೆಸ್ ಏನಾದರೂ ಹೆಂಗೆ ಮಾಡ್ತೀರಾ?
ಇಲ್ಲ, ಬೇರೆ ಬಿಸ್ನೆಸ್ ಏನಿಲ್ಲ.
ಹ್ಞೂ
ಸೇಲ್ಸ್ ಇದೆ ನಮ್ಮದು, ಕುರಿ ಫಾರ್ಮ್, ಕುರಿದು ತೊಗೊಳ್ಳೋದು ಕೊಡೋದು ಮಾಡ್ತೀವಿ.
ಹೌದಾ?
ಅದು ಸೇಲ್ಸ್ ಇದೆ, ಒಂದು ವರ್ಷದಿಂದ ಅದು ಮಾಡ್ತೀವಿ.
ಹ್ಞೂ ಎಲ್ಲೆಲ್ಲಿ ತೊಗೊಂಬರ್ತೀರಾ ಹೆಂಗೆ?
ಇಲ್ಲಿ ಸುತ್ತಮುತ್ತಲು ಎಲ್ಲ ಫಾರ್ಮಲ್ಲಿ ಖರೀದಿ ಮಾಡೋದು, ನಮ್ಗೆ ಗೊತ್ತಿರೋ ವ್ಯಾಪಾರಸ್ಥರಿಗೆ ಕೊಡೋದು.
ಹಾಂ ಕೊಡ್ತೀರಿ.
ಹ್ಞೂ
ಹಾಂ ಹಾಂ ಅಂದರೆ ನೀವು ಎರಡು ತಿಂಗಳು ಎರಡೂವರೆ ತಿಂಗಳು ಸಾಕಿಂದ ಇದನ್ನು ಕುರಿ ಹೆಂಗೆ ನೀವು ಬ ಹಾವೇರಿಗೆ ಹೋಗಿ ಸೇಲ್ ಮಾಡ್ತೀರಾ ಅಥವಾ ಇಲ್ಲಿಗೆ ಬರ್ತಾರೆ?
ಹ್ಞೂ ಇಲ್ಲ, ಎಲ್ಲ ಇಲ್ಲಿಗೆ ಬರ್ತಾರೆ, ಇಲ್ಲೇ ಬಂದು ಒಯ್ತಾರೆ. ಈಗ ಸದ್ಯಕ್ಕೆಲ್ಲ ಮಾರ್ಕೆಟಿಂಗ್ ಆಗಿದೆ. ನಾವು ಕುರಿ ಯಾವತ್ತೂ ಮಾರ್ಕೆಟಿಗೆ ಹೋಗಿ ಸೇಲ್ ಮಾಡಿಲ್ಲ, ಇಲ್ಲೇ ಬಂದು ತೊಗೊಂಡೋಗ್ತಾರೆ.
ಹಾಂ ಹಾಂ ಹೌದು.
ಒಳ್ಳೆ ಮರಿ ಇದ್ದರೆ ಬೇಕಾದಷ್ಟು ದೂರ ಇರಲಿ ಬಂದು ತೊಗೊಂಡೋಗ್ತಾರೆ.
ಹ್ಞೂ
ಒಳ್ಳೆ ಮರಿ ಸಾಕ್ಬೇಕು.
ಅಂದರೆ ಇಷ್ಟೇ ಇದೆ ಮೂರರಿಂದ ನಾಲ್ಕು ಸಾವಿರ ಅಷ್ಟೇ ಉಳಿಯುತ್ತಾ ಅಥವಾ ಸೀಸನ್ ಹಿಂಗೆ ವೈಸಲ್ಲಿ ಬಂದಾಗ ಮತ್ತು ಇನ್ನೂ ಜಾಸ್ತಿ ಉಳ ಉಳಿಯುತ್ತಾ ಅದಕ್ಕೆ?
ಕೆಲವೊಂದಿಷ್ಟು ಹಬ್ಬ ಇರ್ತಾವಲ್ಲ, ಇದು ಲೈಕ್ ಬಕ್ರೀದ್ ಗಿಕ್ರೀದಲ್ಲಿ ಫಾಸ್ಟ್ ಮೂವಿಂಗ್ ಇರ್ತದೆ, ಅವು ಒಂದು ಸ್ವಲ್ಪ ಜಾಸ್ತಿ ಸಿಗುತ್ತೆ.
ಹ್ಞೂ ಎಷ್ಟು ಮಟ್ಟ ಸಿಗುತ್ತೆ ಒಂದು ಮರಿಗೆ?
ಒಂದು ಐನೂರು ರೂಪಾಯಿ ಜಾಸ್ತಿ ಆಗ್ಬೋದು ಅವಾಗ. ಹ್ಞೂ ಜಾಸ್ತಿ ಆಗ್ಬೋದು ಅಲ್ಲಿವರೆಗೂ, ಅಂದರೆ ಡಿಮ್ಯಾಂಡ್ ಮೇಲೆ ಡಿಪೆಂಡ್.
ಹಾಂ ಹಾಂ ಇನ್ನೂ ಐದುನೂರು ರೂಪಾಯಿ ಜಾಸ್ತಿ ಆಗುತ್ತೆ.
ಹ್ಞೂ.
ಹಾಂ ಓಕೆ ರೀ. ನಮ್ಗೆ ಇಷ್ಟೊತ್ತನ ಕುರಿ ಫಾರ್ಮ್ ಒಂದು ಹೆಂಗೆ ಸಾಕಬೇಕು, ಅದ್ರದ್ದು ಲೋನ್ ಹೆಂಗೆ ತೊಗೋಬೇಕು ಅನ್ ಆ ಲೋನಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ರಲ್ಲ ರೈತ ಬಾಂಧವರೇ, ಇದು ಕುರಿ ಫಾರ್ಮ್ ಮಾಡೋದ್ರಿಂದ ನಮ್ಮ ರೈತರಿಗೆ ಏನು ಲಾಸ್ ಆಗಲ್ಲ. ಅದನ್ನು ಮೊದಲೇಕನ ಇವ್ರು ಹೇಳಿದಾರಲ್ಲ ಹತ್ತು ಲಕ್ಷ ಹಿಂಗೆ ಹಾಕಿದ್ದಾರೆ ಇವರು, ಈ ಥರನ ಮಾಡ್ಬೇಕಂತೇನಿಲ್ಲ. ಮೊದಲೇಕ ನಾವು ನಮ್ಮ ಮನೇಲಿ ಕಮ್ತಿದೆ ಬೇಸಾಯ ಮಾಡ್ತಾ ಇದ್ದೇವೆ ಅಂತಂದರೆ ನೀವು ಮೊದಲೇಕ ಐದು ಕುರಿ ಹತ್ತು ಕುರಿ ಸಾಕ ತಮ್ಮಂದು ನಿಮ್ಮ ಮನೆಯಲ್ಲಿ ಹಕ್ಕಿ ಮನೆ ಇರುತ್ತೆ, ಅಲ್ಲೇ ಸಾಕ್ಬೋದು. ಸಣ್ಣದು ಹಿತ್ತಲ ಇದ್ದರೆ ಅಲ್ಲೇ ಸಾಕ್ಕೊಂಡು ಮಾಡ್ಕೊತ ಹೋದರೆ ಅದು ಇಂಪ್ರೂವ್ ಆದಂಗೆ ನೀವು ಹೈಟೆಕ್ ಶೆಡ್ಗಳನ್ನ ಮಾಡಿಸ್ಕೊಂಡು ನೀವು ಒಬ್ಬರೇ ಒಂದು ನೂರು ಕುರಿನ ಸಾಕ್ಬೋದು ಅಂತ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಇಷ್ಟೊತ್ತನ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಂಥ ಅಭಿಷೇಕ್ ಅವರಿಗೆ ತುಂಬ ಧನ್ಯವಾದ ಹೇಳ್ತೇವೆ ರೀ.